ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಜಮೀರ್ನ ಪುಂಡಾಟಿಕೆಗೆ, ಜಮೀರ್ನ ಪುಂಡಾಟಿಕೆಗೆ. ಈ ಒಂದು ಪ್ರತಿಭಟನಾ ಸಭೆಯನ್ನ ಮಾಜಿ ಸಂಸದರಾದಂತಹ Sumalatha ಅಂಬರೀಶ್ ಅವರು ಆಗಮಿಸಿದ್ದಾರೆ. ಅವರಿಗೆ ಪ್ರತಿಭಟನೆ ಭಾಗಿಸುವಂತಹ ಎಲ್ಲ ಕಾರ್ಯಕರ್ತರ ಸ್ವಾಗತನ ಕೇಳ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ. ರದ್ದಾಗಲಿ, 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 ರದ್ದಾಗಲಿ.
ಭಾರತ್ ಮಾತಾ ಕಿ. ಏನು ರೈತರ ಆಸ್ತಿಯನ್ನ ಕಬಳಿಸುವಂತ
ಸುಮ್ಮನೆ ನಿಮಗೆ ವಿಚಾರಣೆ ಮಾಡಿ. ಈಗ ಸಿಕ್ಕಿರೋ ಮೊಬೈಲೆಲ್ಲ ಏನು ಮಾಡ್ತಾರೆ?
ಒಕ್ಕಾಯ್ದೆಯ ಕರಾಳ ದಿನವನ್ನ ವಿರೋಧಿಸಿ ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಆ ಧರಣಿಗೆ ಆಗಮಿಸಿರುವಂತ ಮಂಡ್ಯ ಜಿಲ್ಲೆಯ ಮಾಜಿ ಸಂಸದರು ಆದಂತ ಶ್ರೀಮತಿ Sumalatha ಅಂಬರೀಶ್ ಮೇಡಮ್ ಅವರು ಬಂದಿದ್ದಾರೆ. ಆ ಒಂದು ಈ ಕಾರ್ಯಕ್ರಮದ ಪರವಾಗಿ ಮಂಡ್ಯ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಂಡ್ಯ ಜಿಲ್ಲೆಯ ಮಾಜಿ ಸಚಿವರು, ಹ್ಯಾಟ್ರಿಕ್ ಶಾಸಕರಾಗಿ ಅಭಿವೃದ್ಧಿ ಕೆಲಸವನ್ನ ಮಾಡಿದಂತ ಮಾನ್ಯ ನಾರಾಯಣಗೌಡರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ರದ್ದಾಗಲಿ, ರದ್ದಾಗಲಿ, ರೈತರ ಜಮೀನನ್ನು ಕಬಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಠ ಮಂದಿರಗಳ ಜಮೀನನ್ನು ಕಬಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಜಮೀನನ್ನು ನುಂಗುಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ತುಷ್ಟೀಕರಣ ನೀತಿಗೆ ಮತ್ತೊಮ್ಮೆ ರದ್ದಾಗಲಿ, ರದ್ದಾಗಲಿ. ರೈತರ ಜಮೀನನ್ನು ಕದಿಯಲು ಉಳಿಸುತ್ತಿರುವ ಜಮೀರ್ ಅಹಮದ್ಗೆ, ತುಷ್ಟೀಕರಣ ನೀತಿಗೆ ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ರೈತರಿಗೆ ಹಿಂದೂ
ಆತ್ಮೀಯ ನಮ್ಮ ಭೂಮಿ ನಮ್ಮ.